ಆ ಗೋಪಿ ಚಂದನ ಹೇಗಿದೆ ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ. ನಮಗೆ ಅತ್ಯಂತ ಶ್ರೇಯಸ್ಕರವಾದಂತಹ ಫಲ ಇದೆ. ಇಲ್ಲಿಂದ ಆರಂಭಿಸಿ ಈ ಆಜ್ಞಾಚಕ್ರದ ಮೂಲಕವಾಗಿ ನಾವು ಮೇಲೆ ಈ ಭಾಗದವರೆಗೆ, ಮೂರ್ಧಾಸ್ಥಾನದವರೆಗೆ, ಇಲ್ಲಿ ಕೂದಲು ಬೆಳೆಯುವಂಥ ಸ್ಥಾನದವರೆಗೂ ನಾವು ತೆಗೆದುಕೊಂಡು ಹೋಗಬೇಕು. ಆ ಶಕ್ತಿಯೇ ಏನು ಗೊತ್ತಾ? ನಮ್ಮನ್ನು ಆಕರ್ಷಿಸುವುದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ಸೀತಾರಾಮಚಂದ್ರಾಯ ನಮಃ. ಆತ್ಮೀಯರೇ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹಿತವಾಗಿ ದೇವತಾ ಶಕ್ತಿ ಇದ್ದೇ ಇರ್ತದೆ. ಕೆಲವೊಬ್ಬರಿಗೆ ಬೇಗನೆ ಜಾಗೃತಿ ಆಗ್ತದೆ, ಕೆಲವೊಬ್ಬರಿಗೆ ಬೇಗನೆ ಜಾಗೃತಿ ಆಗೋದಿಲ್ಲ. ಆ ಜಾಗೃತೆಯಾಗಲಿಕ್ಕೆ ಏನು ಮಾಡಬೇಕು? ಹಾಗಂತ ನಮ್ಮಲ್ಲಿ ದೇಹದಲ್ಲಿ ದೇವತಾ ಸ್ಥಾನ ಒಂದಿದೆ. ಅದು ಯಾವುದು ಗೊತ್ತಾ? ಈ ಹೃದಯದ ಭಾಗ. ಇಲ್ಲಿ ಸದಾ ಕಾಲದಲ್ಲೂ ಸದಾಶಿವನು ಇದ್ದೇ ಇರ್ತಾನೆ. ಸದಾ ಶಾಂತನಾಗಿರ್ತಕ್ಕಂತಹ ದೇವತಾ ಶಕ್ತಿಯೇ ನಮ್ಮ ಹೃದಯದ ಭಾಗವಾಗಿರ್ತಕ್ಕಂಥದ್ದು. ಒಂಬತ್ತು ಗ್ರಹಗಳು ಸಹಿತವಾಗಿ ನಮ್ಮ ಶರೀರದಲ್ಲೇ ಇರ್ತದೆ. ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಈ ಒಂಬತ್ತು ಗ್ರಹಗಳು ನಮ್ಮ ಶರೀರದಲ್ಲಿ ಇರ್ತದೆ. ಇದನ್ನು ನಾವು ಜಾಗ್ರತೆ ಮಾಡಿಕೊಳ್ಳಬೇಕು ಅಂದ್ರೆ ನಾವು ಏನು ಮಾಡಬೇಕು? ಪರಮಾತ್ಮನನ್ನು ನಮ್ಮ ಸಾನ್ನಿಧ್ಯಕ್ಕೆ ನಾವು ಕರೆಯಬೇಕು ಅಂತಾದರೆ, ಗೋಪಿಕಾ ಸ್ತ್ರೀಯರೆಲ್ಲರೂ ಸಹಿತವಾಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಓಲೈಸಿದರು. ಶ್ರೀಕೃಷ್ಣ ಪರ ಶ್ರೀಕೃಷ್ಣನು ಪರಂಧಾಮವನ್ನು ಐದಿದ ನಂತರದಲ್ಲಿ ಗೋಪಿಕಾ ಸ್ತ್ರೀಯರೆಲ್ಲ ಏನು ಮಾಡಿದ್ರು ಗೊತ್ತಾ? ದ್ವಾರಕೆಯಲ್ಲಿರ್ತಕ್ಕಂತಹ ಒಂದು ಗೋಪಿಕಾ ವನ ಅಂತ ಇದೆ. ಗೋಪಿಕಾ ಜಲ, ಗೋಪಿಕಾ ವನ, ಗೋಪಿಕಾ ಹೊಂಡ, ಗೋಪಿಕಾ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಮ್ಮ ತಮ್ಮ ತಮ್ಮ ದೇಹವನ್ನೆಲ್ಲ ತ್ಯಾಗ ಮಾಡಿದರು. ಆ ತ್ಯಾಗ ಮಾಡಿರ್ತಕ್ಕಂತಹ ವಿಶೇಷವಾದಂತಹ ಆ ಜಾಗದಲ್ಲಿ ನಮಗೆ ಸಿಗುವಂತಹದ್ದೇ ಗೋಪಿಚಂದನ. ಆ ಗೋಪಿಚಂದನ ಹೇಗಿದೆ ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ. ಇದು ಗೋಪಿಚಂದನ. ಇದು ತುಂಬ ವಿಶೇಷವಾಗಿರ್ತಕ್ಕಂತಹದ್ದು, ಅದೇ ಸ್ಥಳದಲ್ಲೇ ಸಿಕ್ಕಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹದ್ದು. ಇದು ಕೆಲವು ಉಂಡೆಯನ್ನು ಮಾಡಿಟ್ಟಿರ್ತಾರೆ, ಕೆಲವರು ಈ ರೀತಿಯಲ್ಲಿ ಮಾಡ್ತಾರೆ, ಬಾಣದ ಆಕೃತಿಯಲ್ಲಿ ಮಾಡ್ತಾರೆ. ಆಯ್ತಾ? ಇದು ನಮಗೆ ಏನು ಪ್ರಯೋಜನ?
ನಮಗೆ ವಿಶೇಷವಾಗಿ ಇದನ್ನು ಧಾರಣೆ ಮಾಡುವುದರಿಂದ, ಹಣೆಗೆ ತಿಲಕವನ್ನಿಟ್ಟುಕೊಳ್ಳುವುದರಿಂದ, ಹಣೆಯ ಭಾಗದಲ್ಲಿ ತಿಲಕವನ್ನಿಟ್ಟುಕೊಳ್ಬೇಕು. ಕೆಲವರು ಎದೆಯ ಭಾಗದಲ್ಲಿ, ಆನಂತರದಲ್ಲಿ ಬಾಹು ಭಾಗಗಳಲ್ಲಿ, ಹಣೆಯ ಭಾಗದಲ್ಲಿ, ಕಿವಿಯ ಭಾಗದಲ್ಲಿ ತಿಲಕವನ್ನಿಟ್ಟುಕೊಳ್ತಾರೆ. ಅದನ್ನು ನಾವು ವಿಶೇಷವಾಗಿ ಹಣೆಯ ಭಾಗದಲ್ಲಿ ತಿಲಕವನ್ನಿಟ್ಟುಕೊಳ್ಳುವುದರಿಂದ ನಮಗೆ ಅತ್ಯಂತ ಶ್ರೇಯಸ್ಕರವಾದಂತಹ ಫಲ ಇದೆ. ಹಣೆಯಲ್ಲಿ ಎಲ್ಲಿಡಬೇಕು? ಹಣೆಯಲ್ಲಿ ಆಜ್ಞಾಚಕ್ರದ ಭಾಗದಲ್ಲಿ ಇದನ್ನು ತಿಲಕವನ್ನು ಇಡಬೇಕಾಗಿರ್ತಕ್ಕಂಥದ್ದು. ಆ ತಿಲಕವನ್ನಿಡುವಾಗ ನಾವೇನು ಮಾಡಬೇಕು? ಇಲ್ಲಿಂದ ಆರಂಭಿಸಿ ಈ ಆಜ್ಞಾಚಕ್ರದ ಮೂಲಕವಾಗಿ ನಾವು ಮೇಲೆ ಈ ಭಾಗದವರೆಗೆ, ಮೂರ್ಧಾಸ್ಥಾನದವರೆಗೆ, ಇಲ್ಲಿ ಕೂದಲು ಬೆಳೆಯುವಂಥ ಸ್ಥಾನದವರೆಗೂ ನಾವು ತೆಗೆದುಕೊಂಡು ಹೋಗಬೇಕು. ಈ ರೀತಿಯಲ್ಲಿ ಇಟ್ಟುಕೊಳ್ಳ ಕೊಂಡಾಗ ಶ್ರೀಕೃಷ್ಣನ ಅನುಗ್ರಹವಾಗ್ತದೆ. ಕೃಷ್ಣ ಭಕ್ತರನ್ನು ನೋಡಿ ನೀವು ಇಸ್ಕಾನ್ ಟೆಂಪಲಿಗೆ ಹೋಗಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿಯೊಬ್ಬರೂ ಸಹಿತವಾಗಿ ನಾಮವನ್ನು ಇಟ್ಟುಕೊಂಡಿರ್ತಾರೆ. ಆ ನಾಮ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ನಾಮವಾಗಿರ್ತಕ್ಕಂಥದ್ದು. ಶ್ರೀಕೃಷ್ಣನೂ ಸಹಿತವಾಗಿ ನಾಮವನ್ನು ಇಟ್ಟುಕೊಳ್ತಿದ್ದ, ಅವನ ಭಕ್ತನಾಗಿರ್ತಕ್ಕಂಥ ಸುಧಾಮನೂ ಸಹಿತವಾಗಿ ನಾಮವನ್ನು ಇಟ್ಟುಕೊಳ್ತಿದ್ದ, ಅವನ ಭಕ್ತರೆಲ್ಲರೂ ಸಹಿತವಾಗಿ ನಾಮವನ್ನು ಇಟ್ಟುಕೊಳ್ಳುವುದರ ಮೂಲಕವಾಗಿ ಶ್ರೀಕೃಷ್ಣನನ್ನು ಆರಾಧಿಸ್ತಾರೆ. ಗೋಪಿಕಾಸ್ತ್ರೀಯರೆಲ್ಲರೂ ಸಹಿತವಾಗಿ ತಾವೂ ಸಹಿತವಾಗಿ ನಾಮವನ್ನು ಇಟ್ಟುಕೊಳ್ತಿದ್ರು. ಅಂದಾಗ ಆ ಗೋಪಿ ಚಂದನದಲ್ಲಿ ಅತ್ಯಂತ ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅಂತಾಯಿತು. ಆ ಶಕ್ತಿಯೇ ಏನು ಗೊತ್ತಾ? ನಮ್ಮನ್ನು ಆಕರ್ಷಿಸುವುದು. ಶ್ರೀಕೃಷ್ಣ ಪರಮಾತ್ಮನೂ ಸಹಿತವಾಗಿ ನಮ್ಮನ್ನು ಆಕರ್ಷಣೆ ಮಾಡ್ತಾನೆ ಅಲ್ವೇ? ಆಕರ್ಷಯತಿ ಇತಿ ಕೃಷ್ಣ. ಆದ್ದರಿಂದ ಆಕರ್ಷಣೆಗೆ ನಾವು ಒಳಗಾಗ್ತೇವೆ. ಅದರಲ್ಲೂ ದೇವತಾ ಆಕರ್ಷಣೆಗೆ ನಾವು ಒಳಗಾಗಬೇಕು ಅಂತ ಆದಲ್ಲಿ ನಾವು ಗೋಪಿ ಚಂದನವನ್ನು ನಾವು ಪ್ರತಿನಿತ್ಯ ಧಾರಣೆ ಮಾಡಬೇಕು. ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಗೋಪಿ ಚಂದನ. ಇದು ನಮಗೆ ವಿಶೇಷವಾಗಿ ದ್ವಾರಕಾದಲ್ಲಿ ಸಿಗ್ತದೆ. ಆ ದ್ವಾರಕೆಯಲ್ಲಿ ಶುದ್ಧವಾಗಿರ್ತಕ್ಕಂತಹ ಗೋಪಿಚಂದನ, ಆ ದ್ವಾರಕೆಯಲ್ಲಿರ್ತಕ್ಕಂತಹ ಗೋಪಿಚಂದನವನ್ನು ನಾವು ಧಾರಣೆ ಮಾಡುವುದರಿಂದ ಶ್ರೀಕೃಷ್ಣನು ನಮಗೆ ಅನುಗ್ರಹ ಅನುಗ್ರಹವನ್ನು ಮಾಡ್ತಾನೆ. ಶ್ರೀಕೃಷ್ಣಾನುಗ್ರಹಕ್ಕಾಗಿ ನಾವು ಗೋಪಿ ಚಂದವನ್ನು ಚಂದನವನ್ನು ಧಾರಣೆ ಮಾಡಬೇಕು. ಆದ್ದರಿಂದ ತಾವೆಲ್ಲರೂ ಸಹಿತವಾಗಿ ವಿಶೇಷವಾಗಿ ಶ್ರೀಕೃಷ್ಣನ ಭಕ್ತರಾಗಿದ್ದಲ್ಲಿ ಗೋಪಿ ಚಂದನವನ್ನು ಧಾರಣೆ ಮಾಡಿಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.